ಸೊ ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಒಂದು ಸ್ಥಿತಿ ಸ್ಥಿತ್ಯಂತ ಸ್ಥಿತ್ಯಂತರ ಆಗೋದಕ್ಕೆ ಕಾರಣ ಆಯಿತು ಸೀತಾರಾಮ ಸೀರಿಯಲ್ ಅಂತ ಹೇಳ್ಬೋದು.
ಯಾ, ಹೌದು, ಖಂಡಿತವಾಗ್ಲೂ.
Yes sir. Yes.
ನಾನು ಸೀತಾರಾಮ, ನಾನು ಝೀ ಕನ್ನಡಗೆ ಮತ್ತು ಝೀ ಕನ್ನಡ ಟೀಮ್ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ, ಈ ಒಂದು ಪಾತ್ರ ನಾನು ಮಾಡ್ಬೋದು ಅನ್ನೋ ಒಂದು ಭರವಸೆ ನನ್ನ ಮೇಲೆ ಇಟ್ಟಿದ್ದಕ್ಕೆ, ಆಮೇಲೆ ನನ್ನ ಟೆಕ್ನಿಷಿಯನ್ಸು, ಕ್ಯಾಮ್ರಾಮನ್ ರವಿ ಸರ್ ಆಗಿರ್ಬೋದು, ಡೈರೆಕ್ಟರ್ ಮಧುಸೂದನ್ ಅವರಾಗಿರ್ಬೋದು, ಆಮೇಲೆ ನನ್ನ ಕೋ ಆರ್ಟಿಸ್ಟ್ಸು ಗಗನ್, ಮೇಘನಾ, ಪೂಜಾ ಲೋಕೇಶ್ ಅವರು, ಮುಖ್ಯಮಂತ್ರಿ ಚಂದ್ರು ಅವರು, ಅವ್ರ ಜೊತೆ ವರ್ಕ್ ಮಾಡಿದಂಥ ಒಂದು ಎಕ್ಸ್ಪೀರಿಯನ್ಸು ಎಲ್ಲರಿಗೂ ಸಿಗಲ್ಲ ಸರ್.
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅಂಥ ಲೆಜೆಂಡ್ ಜೊತೆ ನಮಗೆ ವರ್ಕ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆಯಲ್ಲ.
ಹ್ಞೂ
ಎಷ್ಟು ಈಸಿ ಗೋಯಿಂಗ್ ಅವರು ಅಂತಂದರೆ, ನಮಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಭಯ ಇತ್ತು, ತುಂಬ ಸೀನಿಯರು ಏನಾದರೂ ತಪ್ಪು ಮಾಡಿದ್ರೆ ಬೈದ್ಬಿಡ್ತಾರೇನೋ ಅಂತ.
ಹ್ಞೂ ಹೌದು.
ಬಟ್ ಅವ್ರು ನಮ್ಮ ಜೊತೆ ಒಂದಾಗ್ಬಿಟ್ರು. ಅವರು ಅಷ್ಟು ಕಂಫರ್ಟಬಲ್ ನಮ್ಮನ್ನು ಫೀಲ್ ಮಾಡಿಸ್ತಾರೆ.
ಕರೆಕ್ಟ್.
ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡೋದು ಎಷ್ಟು ಖುಷಿ ಅಂತಂದರೆ, ಈಗ ಅವ್ರು ಜಾಸ್ತಿ ದಿನ ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ನಾವೇ ಮಿಸ್ ಮಾಡ್ಕೊತೀವಿ ಅವ್ರನ್ನ, ಎಲ್ಲಿ ಬರಬೇಕಲ್ಲ ಅವ್ರ ಜೊತೆ ಕೆಲಸ ಮಾಡಬೇಕಲ್ಲ ಅಂತ ಅನ್ಸುತ್ತೆ.
ಹ್ಞೂ ಕರೆಕ್ಟ್.
ಆಮೇಲೆ ಜಯದೇವ್ ಅವರು, ಪೂರ್ಣಚಂದ್ರ, ಸಿಂಧು, ಸೊ ಸಿಹಿ ರೀತು, ಸೊ ಅವ್ರ ಜೊತೆ ವರ್ಕ್ ಮಾಡಿದಂಥ ಎಕ್ಸ್ಪೀರಿಯನ್ಸು ನಾನು ಜೀವನ ಪೂರ್ತಿ ನೆನಪಲ್ಲಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ ಇದು.
ಹ್ಞೂ ಹಾಂ
ಇನ್ನು ಇದರಾದ್ಮೇಲೆ ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಮಾಡ್ತೀನಿ, ಬೇರೆ ಬೇರೆ ಪಾತ್ರಗಳನ್ನ ಮಾಡ್ತೀನಿ.
ಹ್ಞೂ
ಬಟ್ ಈ ಒಂದು ಸೀರಿಯಲು ಮತ್ತು ಈ ಒಂದು ಪಾತ್ರ ನನಗೆ ನಿಜವಾಗ್ಲೂ ಬಹಳ ಸ್ಪೆಷಲ್ ಆಗಿರುತ್ತೆ.
ಕರೆಕ್ಟ್. ಸರ್, ಕೊನೆಯದಾಗಿ ಅದೇ ನಿಮ್ಮ ಈ ಸೀರಿಯಲ್ನಿಂದ ಆಗಿರುವಂತಹ ಏನು ಫ್ರೆಂಡ್ಶಿಪ್ ಏನಿರುತ್ತಲ್ಲ ನಿಮ್ಮ ಕೋ ಆರ್ಟಿಸ್ಟ್ಗಳ ಜೊತೆಗೆ, ಅವ್ರನ್ನ ಲೈಫ್ ಲಾಂಗ್ ನೀವು ತಗೊಂಡು ಹೋಗ್ತೀರಾ ಅಂತಾದರೆ ಆ ಯಾರೆಲ್ಲ ಆಗಿರ್ತಾರೆ ನಿಮ್ಮ co artist friends, life long friends ಆಗಿ ಉಳ್ಕೋತಾರೆ ಇವರೆಲ್ಲ ಅನ್ನೋ?
ಹ್ಞೂ ಹ್ಞೂ ಇಲ್ಲ, ನಾನು ಎಲ್ಲರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಾನು ಯಾರ ಜೊತೆನೂ ಜಗಳ ಆಡ್ಕೊಂಡಿಲ್ಲ, ಎಲ್ಲರ ಜೊತೆನೂ ನಾನು ಚೆನ್ನಾಗಿದ್ದೀನಿ ಆ್ಯಂಡ್ ಚೆನ್ನಾಗಿರ್ತೀನಿ.
<laughs> ಓಕೆ. ಹ್ಞೂ
ಆ್ಯಂಡ್ ಎಲ್ಲರ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು.
ಹಾಂ ಹಾಂ ಹ್ಞೂ
ಆಫ್ ಸ್ಕ್ರೀನು ಅಷ್ಟೇ, ರಾಮ್ ಜೊತೆ ಆಗಿರ್ಬೋದು, ಪ್ರಿಯಾ ಜೊತೆ ಆಗಿರ್ಬೋದು, ವೈಷ್ಣವಿ ಜೊತೆ ಆಗಿರ್ಬೋದು,
ಸಿಹಿ ಪುಟ್ಟ.
ಯಾ ಸಿಹಿ ಜೊತೆ.
ಹ್ಞೂ
ಸೊ ಆ ಒಂದು ಬಾಂಡಿಂಗ್ ಇದೆಯಲ್ಲ, ಅದು ನಮಗೆ ಗೊತ್ತಿಲ್ಲದೆ ಬಹಳ ಸ್ಟ್ರಾಂಗ್ ಆದಂಥ ಒಂದು ಬಾಂಡಿಂಗು. ಯಾಕೆಂತಂದರೆ ನಮ್ಮ ಫ್ಯಾಮಿಲಿ ಬಿಟ್ಟು ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂತಂದರೆ ಅವರೇ ನಮ್ಮ ಫ್ಯಾಮಿಲಿ ಆಗಿರ್ತಾರೆ.
ಹೌದು. ಕರೆಕ್ಟ್.
ಸೊ ಅವ್ರ ಜೊತೆನೇ ನಾವು ಜಾಸ್ತಿ, ನಮ್ಮ ಫ್ಯಾಮಿಲಿಗಿಂತ ಅವ್ರ ಜೊತೆನೇ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಸೊ ನಮಗೆ ಗೊತ್ತಿಲ್ಲದೆ ಆ ಒಂದು ಬಾಂಡಿಂಗ್ ಬೆಳ್ಕೊಳ್ಳುತ್ತೆ.
ಹ್ಞೂ
ಸೊ ಯಾ, ಇರ್ತಾರೆ, ಜೊತೆಗೆ ಇರ್ತಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಅವ್ರ ಜೊತೆ ಮಾತಾಡ್ಕೊಂಡಿರ್ತೀವಿ.
ಕರೆಕ್ಟ್. ಹ್ಞೂ ಹ್ಞೂ Sir, finally Seetharama ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
That's there.
ಸೊ ಆಲ್ರೆಡಿ ಅವರು ತುಂಬ ಭಾವುಕರಾಗಿ ತುಂಬ ಎದೆ ಭಾರ ಮಾಡಿಕೊಂಡು ಆ್ಯಕ್ಚುಲಿ ಈ ವೀಕ್ ಸೀರಿಯಲ್ ನೋಡ್ತಾ ಇರ್ತಾರೆ ಎಪಿಸೋಡ್ಸು, because ಆಲ್ರೆಡಿ ಅನೌನ್ಸ್ ಆಗಿಬಿಟ್ಟಿದೆ.
ಹ್ಞೂ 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 ಹ್ಞೂ
ಸೊ ಇದಾದಮೇಲೆ ಯಾವ ರೂಪದಲ್ಲಿ ಮತ್ತೆ ನೀವು ಅವ್ರ ಎದುರುಗಡೆ ಬರ್ತೀರಾ ಮನೋರಂಜನೆ ಕೊಡೋದಕ್ಕೆ? ಸೊ ಫೈನಲಿ ಸೀತಾರಾಮ ಅಭಿ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ.
ಸೀತಾರಾಮ ಈ ಒಂದು ಸೀರಿಯಲ್ಲು ನನಗೆ ತುಂಬ ಹೆಸರು, ತುಂಬ ಪ್ರೀತಿ ಕೊಟ್ಟಂಥ ಒಂದು ಸೀರಿಯಲ್ಲು. ಆ್ಯಂಡ್ ಅದು ಸಾಧ್ಯ ಆಗಿದ್ದು ನಿಮ್ಮಿಂದ. ಸೊ ನಿಮಗೆ ಎಷ್ಟು ನಾನು ಕೃತಜ್ಞತೆಗಳು ಹೇಳಿದ್ರೂ ಸಾಲದು. ಇನ್ನು ನೆಕ್ಸ್ಟು ಯಾವ ಪ್ರಾಜೆಕ್ಟಲ್ಲಿ ನೀವು ಕಾಣಿಸ್ಕೊತೀರಾ, ಯಾವ ಪಾತ್ರ ಮಾಡ್ತೀರಾ ಅಂತ ಜನಗಳು ಕೇಳ್ತಿದ್ದಾರೆ.
ಹ್ಮ್
ಸೊ ನಾನು ಹೇಳ್ದಂಗೆ ಈ ಒಂದು ಇಂಟರ್ವ್ಯೂಲಿ ಇನ್ನೂ ಮಾತುಕತೆ ನಡೀತಿದೆ. ಆ್ಯಂಡ್ ಯಾವುದೇ ಒಂದು ನೆಕ್ಸ್ಟ್ ನಾನು ಪ್ರಾಜೆಕ್ಟ್ ಮಾಡಿದ್ರು ಕೂಡ, ಪಾತ್ರ ಮಾಡಿದ್ರು ಕೂಡ ಅದು ಕೂಡ ನಿಮ್ಮ ಮನಸ್ಸಿಗೆ ಬಹಳ ಹತ್ತಿರ ಆಗಬೇಕು ಅನ್ನೋ ಥರದಲ್ಲೇ ನಾನು ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ಇನ್ನು ಸೀತಾರಾಮ ಅಭಿಮಾನಿಗಳಿಗೆ ಎಷ್ಟೇ ವರ್ಷಗಳು ಹೋದ್ರೂ ಕೂಡ ಈ ಒಂದು ಸೀರಿಯಲ್ಲು, ಈ ಸೀರಿಯಲಲ್ಲಿ ಮಾಡಿದಂಥ ಒಂದು ಪಾತ್ರ, ಎಲ್ಲ ಪಾತ್ರಧಾರಿಗಳನ್ನ ನೀವು ನೆನಪಲ್ಲಿ ಇಟ್ಕೊಂಡಿರ್ತೀರಾ ಅನ್ನೋ ಒಂದು ಭರವಸೆಯಲ್ಲಿ ನಾನಿದ್ದೀನಿ. ಇಲ್ಲಿಂದ ಒಂದು ಐದು ವರ್ಷ ಹತ್ತು ವರ್ಷ ಆದ್ಮೇಲೂ ಕೂಡ ಸರ್ ಸೀತಾರಾಮ ಮಾಡಿದ್ರಲ್ಲ ಅಕೋಶ್ ಅಂಕಲ್ ಚೆನ್ನಾಗಿತ್ತು ಸರ್ ಅಂತ ನೀವು ಹೇಳಿದ್ರೆ ನಿಜವಾಗ್ಲೂ ಅದು ನಮ್ಮ ಅಚೀವ್ಮೆಂಟ್ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you so much. ನಿಮ್ಮ ಈ ಒಂದು ಪ್ರೀತಿಗೆ ನಾನು ಯಾವತ್ತಿದ್ರೂ ಚಿರಋಣಿ. ಇದೇ ರೀತಿ ನಿಮ್ಮ ಒಂದು ಪ್ರೀತಿ ಸದಾ ನನ್ನ ಮೇಲಿರಲಿ. ನಾನಿನ್ನೂ ಕಲಿತಾ ಇದ್ದೀನಿ, ಜೀವನ ಪೂರ್ತಿ ಕಲಿಬೇಕು ಅಂತಾನೆ ಅಂದ್ಕೊಂಡಿದ್ದೀನಿ. ಸೊ ನಾನು ಹೇಳ್ದಂಗೆ ನಾನು ಇನ್ಸ್ಟಾಗ್ರಾಮ್ ಪೋಸ್ಟ್ ಕೂಡ ಹಾಕಿದ್ದೆ, ಇಲ್ಲಿವರೆಗೂ ನನ್ನನ್ನು ನಡ್ಸ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೆ ಈ ಕಲಾವಿದನ್ನ ನಡ್ಸ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿ ನಿಮ್ಮದು, ನಿಮಗೆ ಬಿಟ್ಬಿಟ್ಟಿದ್ದೀನಿ, ನಡ್ಸ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಹೌದು. Thank you so much Ashok ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ, ಸೊ ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ, ಸಂದರ್ಶನ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಹೋಪ್ಫುಲಿ ನಿಮಗೆ ತುಂಬ ಸೆನ್ಸಿಬಲ್ ಆಗಿತ್ತು ಪ್ರಶ್ನೆಗಳು ಅಂತೆಲ್ಲ ಅನ್ಕೊಳ್ತೀನಿ. ಹೇಗೆ ಅನಿಸ್ತು ನಿಮಗೆ ಈ ಸಂದರ್ಶನ?
Thank you so much, thank you. ನನಗೆ ಬಹಳ ಖುಷಿ ಆಯಿತು.
ಹ್ಮ್
ಎಲ್ಲೋ ಒಂದು ಕಡೆ ಲೈಕ್ ಇಂಟರ್ವ್ಯೂ ಮಾಡಬೇಕಾದ್ರೆ ಬೋರ್ ಆಗುತ್ತೆ, ಹೇಳಿದ್ದನ್ನೇ ಹೇಳಿದ್ದನ್ನೇ ಹೇಳ್ತಿದ್ದೀನಲ್ಲ ಅಂತ ಕೆಲವು ಕಡೆ ಅನಿಸುತ್ತೆ.
ಹೌದು.
ಬಟ್ ನೀವು ಭಾಳ ಪ್ರಿಪೇರ್ಡ್ ಆಗಿ ಬಂದಿದ್ರಿ.
ಓಕೆ ಓಕೆ
that ಬೇರೆ ಏನು ಕೇಳಕ್ಕೆ ಹೋಗಲ್ಲ ಸರ್, ನಿಮ್ಮ ಒಂದು ಜೀವನ ಏನಿದೆ, ನಿಮ್ಮ ಯಾವ ಒಂದು ಹಾದಿಲಿ ನೀವು ನಡ್ಕೊಂಡು ಬಂದಿದ್ದೀರಾ ಅದ್ರ ಬಗ್ಗೆ ಆಲ್ರೆಡಿ ಇಂಟರ್ವ್ಯೂಗಳು ಆಗೋಗಿದೆ, ಅದನ್ನೇ ಮತ್ತೆ ಮತ್ತೆ ಹೇಳಕ್ಕೆ ನಿಮಗೂ ಕೂಡ ಇಷ್ಟ ಆಗಲ್ಲ.
<laughs> ಹೌದು, ಕರೆಕ್ಟ್. ಹೌದು,
ಸೊ ಈ ಒಂದು ಪ್ರಾಜೆಕ್ಟ್ ಬಗ್ಗೆ, ಸೀತಾರಾಮ ಪ್ರಾಜೆಕ್ಟ್ ಬಗ್ಗೆ ಮಾತ್ರ ಮಾತಾಡೋಣ ಅಂತ ನೀವು ಸ್ವಲ್ಪ ಪ್ರಿಪೇರ್ ಆಗಿ ಬಂದಿದ್ರಿ, ಹಾಗಾಗಿ ಅದ್ರ ಬಗ್ಗೆನೇ ಮಾತಾಡಿದ್ನಲ್ಲ, ನನಗೆ ಬಹಳ ಖುಷಿ ಆಯಿತು.
ಕರೆಕ್ಟ್. ಹ್ಞೂ ಹೌದು,
ಒಂದು ಸ್ವಲ್ಪ ಹಿಂದಿಂದೆಲ್ಲ ನಾವು ಮಾತಾಡ್ಕೊಂಡ್ವಿ, but that was okay, no problem, but ಚೆನ್ನಾಗಿತ್ತು.
ಹಾಂ ಹೌದು, <laughs> correct.
You made me feel comfortable, so thank you.
Thank you so much, pleasure is mine sir. So ಹಾಗೆಯೇ ನಮಗೆ ಈ ಸಂದರ್ಶನ ಮಾಡಲಿಕ್ಕೆ ಅವಕಾಶ ಕೊಟ್ಟಿರುವಂತಹ ಈ space Big Bean Cafe, so ಹೇಗನ್ನಿಸ್ತು ಇದ್ರ ಬಗ್ಗೆ ಸ್ವಲ್ಪ ನಿಮ್ಮ ಬೈಟ್ ಕೂಡ ಅವರಿಗೆ ಅವಶ್ಯಕತೆ ಇದೆ.
ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಇಲ್ಲಿ ಬಂದು ಸಂದರ್ಶನ ಕೊಟ್ಟಂತಹ ಒಂದು ಅನುಭವದ ಬಗ್ಗೆ ಹೇಳೋದಾದ್ರೆ, ಈ ಸ್ಪೇಸ್ ಬಗ್ಗೆ ಹೇಳೋದಾದ್ರೆ ಸರ್.
ಆಂಬಿಯನ್ಸ್ ಬಹಳ ಚೆನ್ನಾಗಿದೆ, ಬಹಳ ಕಾಮ್ ಆಗಿದೆ. ಬಿಗ್ ಬೀನ್ ಕಫೆ ನನಗೆ ಭಾಳ ಖುಷಿ ಆಯಿತು ಇಲ್ಲಿ ಕೂತ್ಕೊಂಡು ಇಂಟರ್ವ್ಯೂ ಮಾಡಿದ್ದು.
ಹ್ಮ್
ಯಾವುದೇ ಒಂದು ನಾಯ್ಸು ಪೊಲ್ಯೂಷನ್ ಇಲ್ಲ, ಬಹಳ ಕಾಮಾಗಿದೆ.
ಹಾಂ ಹಾಂ
So yeah, I like it.
Yes, thank you so much sir. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಹಾಗೆಯೇ ಮತ್ತೆ ಇನ್ನೊಂದ್ಸಲ ಬೇರೆ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮನ್ನು ಸಂದರ್ಶನ ಮಾಡುವಂತಹ ಅವಕಾಶ ನನಗೆ ಸಿಗಲಿ ಅಂತ ನಾನು ಆಶಿಸ್ತೀನಿ. Thank you so much.
ಖಂಡಿತ. And ನಿಮ್ಮ ಒಂದು ಫ್ಯೂಚರ್ಗೂ ಕೂಡ all the best.
Yes sir, thank you.
Thank you.
So ಸ್ನೇಹಿತರೆ, ಇದಾಗಿತ್ತು ಅಶೋಕ್ ಶರ್ಮಾ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಮತ್ತೊಬ್ಬ ಅತಿಥಿ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.